ಆ, ನಮಸ್ಕಾರ ವೀಕ್ಷಕರೇ, ಇವತ್ತು ಮತ್ತೊಂದು ವಿಷಯದೊಟ್ಟಿಗೆ ಬಂದಿದ್ದೇನೆ. ಆ, ಏನಪ್ಪ ಅಂತಂದರೆ ksrtcಯ ಒಂದು ಹೊಸ ಗಾಡಿ ಬಂತು. ಆಗಲೇ ಆಲ್ಮೋಸ್ಟ್ ಬಂದು ಹತ್ತತ್ರ ಒಂದು ಆರೇಳು ತಿಂಗಳಾಗಿದೆ ಅಂತ ಕಾಣ್ತದೆ. ಅಶ್ವಮೇಧ ಗಾಡಿಯನ್ನು ನೀವು ನೋಡಿರ್ತೀರಿ, ಪ್ರಯಾಣವನ್ನು ಆ, ಮಾಡಿರ್ತೀರಿ. ಆ, ಈ ಗಾಡಿಯ ಬಗ್ಗೆ ಆ, ಮಾತನಾಡೋದಾದರೆ ನಾನು ಪ್ರಯಾಣ ಮಾಡಿದ್ದೇನೆ. ಆ, ಈ ಗಾಡಿಯಲ್ಲಿ ಆ, ಭಾಳ ದೊಡ್ಡ ಗಾಡಿ, ಆ, ಭಾಳ ಎತ್ತರ ಇದೆ ಗಾಡಿ. ಬಿ ಎಸ್ ಸಿಕ್ಸ್ ಮಾದರಿಯ ಆ, ಗಾಡಿ ಅದು. ಆ, ಮತ್ತು ಆ ಗಾಡಿಯ ಒಳಗಡೆ ಸೀಟಿಂಗ್ ಕೆಪಾಸಿಟಿ ಏನು ಆ, ಮಾಮೂಲು ಹಳೆಯ ಬಸ್ಗಳೇನಿದ್ವು ಆ ಲೆಕ್ಕದಲ್ಲೇ ಇದೆ. ಮತ್ತು ಸ್ಪೇಸ್, ಗಾಡಿ ಸ್ವಲ್ಪ ದೊಡ್ಡ ಇರೋದ್ರಿಂದ ಆ, ಸ್ವಲ್ಪ ಸ್ಪೇಸ್ ಸಿಗ್ತದೆ ಕೂರ್ಲ್ ಕೂರ್ಲಿಕ್ಕೆ. ಮತ್ತು ಸೀಟಿಂಗ್ನ ಒಂದು ಅರೇಂಜ್ಮೆಂಟ್ ಚೆನ್ನಾಗಿದೆ, ಅದರ ಡಿಸೈನ್ಗಳು ಚೆನ್ನಾಗಿದೆ ಅಂತ ಅನ್ನಿಸ್ತದೆ. ಆ, ಮತ್ತು ಮ- ಏನು ಸೀಟ್ ಫಿಲ್ ಆದಮೇಲೆ ನಡೆದೋಗ್ಲಿಕ್ಕೆ ಮಧ್ಯದ ದಾರಿ ಏನಿರ್ತದೆ, ನಿಲ್ಲಕ್ಕೆ ಏನಿದೆ ಅದು ಸಹ ಆ, ಚೆನ್ನಾಗಿದೆ. ಆ, ಮತ್ತು ಮುಂದೆ ಬಸ್ನ ಡ್ರೈವರ್ನ ಹಿಂದಿನ ಸೀಟ್ ಏನಿದೆ ಅಲ್ಲಿ ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ಕೆಲವು ಏನು ಚಾರ್ಜಿಂಗ್ ಪಾಯಿಂಟ್ಗಳನ್ನ ಕೊಟ್ಟಿದ್ದಾನೆ. ಹನ್ನೆರಡು, ಆರು ಅಥವಾ ಹನ್ನೆರಡು, ಹನ್ನೆರಡು ಅಂತ ಕಾಣ್ತದೆ, ಅಷ್ಟು ಪಾಯಿಂಟ್ಗಳನ್ನ ಕೊಟ್ಟಿದ್ದಾನೆ. ಆ, ಅದರೊಟ್ಟಿಗೆ ಹೊರಗಡೆಯಿಂದ ನೋಡಲಿಕ್ಕೂ ಚೆನ್ನಾಗಿದೆ ಗಾಡಿ. ಡ್ರೈವರ್ಗೂ ಸಹ ಒಳ್ಳೆಯ ಕಂಫರ್ಟ್ ಇದನ್ನು ಕೊಟ್ಟಿದ್ದಾನೆ. ಆ, ಮತ್ತೆ ಏನಂದರೆ ಮೈಕನ್ನು ಕೊಟ್ಟಿದ್ದಾರೆ ಡ್ರೈವರ್ಗೆ. ಹಾಗೆ ಕ್ಯಾಮ್ರಾ, ಹಿಂದಿನ ಕ್ಯಾಮ್ರಾ ಕೊಟ್ಟಿದ್ದಾನೆ, ಕ್ಯಾಮ್ರಾ ಡಿಸ್ಪ್ಲೇ ಎಲ್ಲ ಇದೆ. ಆ, ಮತ್ತು ಒಂದು ಕಂಫರ್ಟ್ ಇದನ್ನು ಡ್ರೈವರ್ಗಾಗಲಿ ಮತ್ತು ಪ್ರಯಾಣಿಕರಿಗಾಗಿ ಕೊಟ್ಟಿರ್ತಕ್ಕಂಥ ಇರ್ತಕ್ಕಂಥ ಒಂದು ಬಸ್ ಇದು. ಸೊ ಈ ಬಸ್ಸು ಆ, ನೋಡುವಾಗ ಭಾಳ ಖುಷಿ ಅನ್ನಿಸ್ತದೆ. ಒಂದು ksrtcಯ ಇದರಲ್ಲಿ ಒಂದು ಅಡಿಷನಲ್ ಒಂದು ಹೆಸರು ಇದು ಅಶ್ವಮೇಧ. ಸೊ ಹೀಗಿರುವಾಗ ಆ, ಮ್, ಪ್ರಯಾಣಿಕರದ್ದು ಈ ಮಾತಾದರೆ, ಅಲ್ಲಿಯ ಸಿಬ್ಬಂದಿಗಳು, ಡ್ರೈವರ್, ಕಂಡಕ್ಟರ್ ಏನಿರ್ತಾರೆ ಅವರದ್ದೇ ಇನ್ನೊಂದು ಮ್, ಯೋಚನೆ ಇದೆ ಆ- ಆ ಗಾಡಿಯ ಬಗ್ಗೆ, ಆ ಅಶ್ವಮೇಧ ಗಾಡಿಯ ಬಗ್ಗೆ. ಯಾಕಂತಂದರೆ ಈ ಗಾಡಿ ಬಂದು ಪ್ರಮುಖವಾಗಿ ಆ, ಯಾವ ತಮಿಳ್ನಾಡು ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ನಿಗೆ ಡಿಸೈನ್ ಆದಂತಹ ಗಾಡಿ. ಆ, ಏನು ಹಳೆಯ ನಮ್ಮ ksrtc ಬಸ್ಗಳು ಇತ್ತು, ಸೇಮ್ ಇಂಜಿನ್, ಅದಕ್ಕೆ ಈ ಥರದ ಬಾಡಿ ಬಿಲ್ಡ್ ಆಗಿದೆ ಅಂತ ಆ, ಮಾಹಿತಿ ಅವ್ರ ಕಡೆಯಿಂದ. ಮತ್ತು ಅವರಿಗೆ ಡಿಸೈನ್ ಆದಂಥ, ತಮಿಳುನಾಡು ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅವರಿಗೆ ಡಿಸೈನ್ ಆದಂತಹ ಗಾಡಿ ಅಥವಾ ಪ್ರೈವೇಟಾಗೂ ಯಾರಿಗೂ ಡಿಸೈನ್ ಆದಂತಹ ಗಾಡಿ ಅದು. ಆ ಗಾಡಿಯನ್ನು ನಮ್ಮ ksrtc ಅವರು ತಗೊಂಡಿದ್ದಾರೆ ಅಂತಕ್ಕಂಥದ್ದು. ಆ, ತಗೊಂಡು ತಗೊಂಡಿದ್ದಾರೆ ಅಂತ ಗಾಡಿಯನ್ನು ನೋಡುವಾಗಲೇ ಗೊತ್ತಾಗ್ತದೆ. ಹಳೆಯ ಗಾಡಿಗಳೇನಿದ್ವು, ಆ ಹಳೆಯ ಮಾದರಿಯ ಗಾ- ಗಾಡಿಗಳೇನಿದ್ವು ಅದಕ್ಕಿಂತ ಇದು ಕಾಸ್ಟ್ಲಿ ಆಗ್ತದೆ. ತಮಿಳ್ನಾಡವರು ಈ ಗಾಡಿಯನ್ನು ರಿಜೆಕ್ಟ್ ಮಾಡಲಿಕ್ಕೆ ಕಾರಣವಾದಂಥ ಅಂಶವೇ ಇದು ಕಾಸ್ಟ್ಲಿ ಗಾಡಿ ಅಂತಕ್ಕಂಥದ್ದು. ಮೇಂಟೆನೆನ್ಸ್ ಕಷ್ಟ ಆಗುತ್ತೆ ಅಂತಕ್ಕನ್ನೋ ಒಂದು ಯೋಚನೆಯಲ್ಲಿ ಅವರು ರಿಜೆಕ್ಟ್ ಮಾಡಿದಂತಹ ಗಾಡಿಯನ್ನು ksrtc ಅಧಿಕಾರಿ ವರ್ಗ ಇವರು ಪರ್ಚ K S R T C ಅವರು ಪರ್ಚೇಸ್ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಅಲ್ಲಿ ಯಾಕೆ ಪರ್ಚೇಸ್ ಮಾಡಿದ್ರು ಅಂತ ನೋಡುವಾಗ ಅದು ಕೆಲವೊಮ್ಮೆ ಸ್ಪಷ್ಟ ಆಗ್ತದೆ. ಸಿಬ್ಬಂದಿಗಳು ಹೇಳುವ ಪ್ರಕಾರ ಕಮಿಷನ್ ಅಥವಾ ಅದೇನಿರ್ತದೆ ಅಲ್ಲಿಯ ವ್ಯವಹಾರಗಳು ಆ ಲೆಕ್ಕದಲ್ಲಿ ಅನ್ನುವಂಥದ್ದು ಅವರ ಭಾವನೆ. ಆ ಲೆಕ್ಕದಲ್ಲಿ ನೋಡುವಾಗ ನಾನು ಸಹ ಪ್ರಯಾಣ ಮಾಡಿದ್ದೇನೆ. ಮೇಂಟೆನೆನ್ಸ್ ಅಂತ ಬರುವಾಗ ನೋಡಿ, ಗಾಡಿ ದೊಡ್ಡದಿದೆ, ಗಾಡಿ ದೊಡ್ಡದಿದೆ ಅಂತಲೇ ಅನ್ ಅಂದ್ಕೊಳ್ಳುವಾಗ ಆ ಗಾಡಿ ಮೈಲೇಜ್ ಡ್ರಾಪ್ ಆಗ್ತದೆ ಯೂಶ್ವಲಿ. ಗಾಡಿ ಎತ್ತರ ಆಯಿತು, ಅಗಲ ಆಯಿತು, ಸ್ವಲ್ಪ ಉದ್ದನೂ ಇದೆ ಅಂತ ಕಾಣಿಸ್ತದೆ. ಅದರ ಭಾರ ಜಾಸ್ತಿ ಆದಂಗೆ ಆಲ್ ಸೇಮ್ ಇಂಜಿನ್, ಹಳೆ ಇಂಜಿನ್ ಏನಿತ್ತು ಅದೇ ಅದೇ ಥರದ ಇಂಜಿನ್ನು, ಈ ಬಾಡಿ ಅಥವಾ ಅದರ ವೆಯ್ಟ್ ಜಾಸ್ತಿ ಆದಾಗ ಯೂಶ್ವಲಿ ಮೈಲೇಜ್ ಡ್ರಾಪ್ ಆಗುತ್ತೆ. ಆಮೇಲೆ ಚಾರ್ಜಿಂಗ್ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿದೆ. ಆ ಚಾರ್ಜಿಂಗ್ ಪಾಯಿಂಟ್ಗಳ ಅದರಲ್ಲಿ ಒಂದು ಎರಡು ಮೂರು ಆಗಲೇ ವರ್ಕ್ ಆಗ್ತಾ ಇರಲಿಲ್ಲ, ಅದು ಒಂದು. ಮತ್ತು ಕ್ಯಾಮ್ರಾ ಕೊಟ್ಟಿದ್ದಾನೆ. ಸೊ ಒಂದು ಒಳ್ಳೆಯ ಗಾಡಿ, ಲಕ್ಸುರಿ ಗಾಡಿ ಅಂತ ಅನ್ನುವಾಗ ಅದರ ಮೇಂಟೆನೆನ್ಸ್ ಸಹ ಅಷ್ಟೇ ಇರ್ತದೆ. ನಾನು ಮೊನ್ನೆ ಒಂದು ಗಾಡಿಯಲ್ಲಿ ಹೋದೆ, ಆ ಗಾಡಿಯಲ್ಲಿ ಕ್ಯಾಮ್ರಾ ವರ್ಕ್ ಆಗ್ತಿರಲಿಲ್ಲ. ರಿಯರ್ ಕ್ಯಾಮ್ರಾ ಏನು ಕೊಟ್ಟಿರ್ತಾರೆ ಡ್ರೈವರಿಗೆ ಅಥವಾ ಹಿಂದಕ್ಕೆ ತೆಗಿಲಿಕ್ಕೆ ಗಾಡಿನ ಅಂದರೆ ನೋಡಲಿಕ್ಕೆ, ಅದು ಕ್ಯಾಮ್ರಾ ವರ್ಕ್ ಆಗ್ತಿರ್ಲಿಲ್ಲ, ಒಂದು ಒಡೆದೋಗಿತ್ತು. ಮತ್ತು ಅದರ ಡಿಸ್ಪ್ಲೇ ಏನಾಗಿತ್ತು, ಅದರಲ್ಲೇನೋ ರಿಲೇ ವರ್ಕ್ ಆಗ್ತಾ ಇಲ್ಲ, ರಿಲೇ ಹೋಗಿದೆ ಅಂತ ಅದರಲ್ಲಿ ಬರೆದಿದ್ದೀವಿ, ಅದನ್ನು ಯಾವಾಗ ಕೊಡ್ತಾರೋ ಇಲ್ಲೋ ಅಂತಕ್ಕಂಥದ್ದು ಅವರ ಒಂದು ಇದು ಅಂಬೋಣ. ಇಷ್ಟೆಲ್ಲ ಸಮಸ್ಯೆಗಳು ಬರ್ತದೆ. ಮತ್ತು ಆ ಸೀಟಿಂಗು ಹರಿದೋದ್ರೆ ಅಥವಾ ಅದರ ಕ್ಲೀನಿಂಗ್ ಇದು, ಮತ್ತು ಅದರಲ್ಲಿ ನೀರಿಡಲಿಕ್ಕೆಲ್ಲ ಒಂದು ಹಿಂದಿನ ಬ್ಯಾ ಸೀಟ್ ಹಿಂದಿನ ಇದರಲ್ಲಿ ಒಂದು ಕವರ್ ಥರ ಮಾಡಿರ್ತಾನೆ, ಅವೆಲ್ಲ ಕಿತ್ತೋಗಿದ್ವು ಆಲ್ರೆಡಿ. ಸೊ ಅದನ್ನು ಮತ್ತೆ ರಿಪೇರ್ ಮಾಡಿಸೋದಂತೂ ನಾನು ನೋಡಿಲ್ಲ. ಸಣ್ಣ ಪುಟ್ಟ ಆ ಥರದ ವಿಚಾರಗಳನ್ನ ನೋಡಿ, ಈಗ ಏನಾದರೂ ಒಂದು ಕಿತ್ತೋಗಿದೆ ಅಂತಂದರೆ ಯಾವುದೋ ಒಂದು ಬೆಲ್ಟ್ ತಗೊಂಡು ಕಟ್ಟಿರ್ತಾರೆ, ಮತ್ತು ಯಾವುದೋ ವೆಲ್ಡಿಂಗ್ ಒಂದು ಕಬ್ಬಿಣದ ಪೀಸ್ ತಂದು ಹಂಗೆ ವೆಲ್ಡಿಂಗ್ ಮಾಡಿಟ್ಟಿರ್ತಾರೆ. ಸೊ ಇದು ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಅಂತಕ್ಕಂಥದ್ದು ಒಂದು. ಈಗ ಕೊಡ್ತಾ ಇರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳಲ್ಲಿ ಹಣವನ್ನು ಸರಿದೂಗಿಸೋದೇ ಒಂದು ಹಣಕಾಸು ಇಲಾಖೆಗೆ ಭಾಳ ಯೋಜನೆಗಳಿಂದ, ಬೇರೆ ಬೇರೆ ಯೋಜನೆಗಳಿಂದ ಹಣಕಾಸನ್ನು ಹೊಂದಾಣಿಕೆ ಮಾಡುವಂಥದ್ದೇ ಭಾಳ ದೊಡ್ಡ ಸಮಸ್ಯೆಯಾಗಿ ಸರ್ಕಾರಕ್ಕೆ ಇದೆ ಮತ್ತು ಅದು ತ್ರಾಸದಾಯಕವೂ ಹೌದು. ಈ ದೃಷ್ಟಿಯಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಇಷ್ಟೊಂದು ಹಣವನ್ನು ಖರ್ಚು ಮಾಡಿ ಹಳೆಯ ಗಾಡಿಗಳಿಗೆ ಹೋಲಿಸಿಕೊಂಡ್ರೆ ಇದು ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನು ತೆತ್ತು ಇವರು ಅಶ್ವಮೇಧವನ್ನು ಖರೀದಿಸಿದ್ದಾರೆ ಅಂತಕ್ಕಂಥದ್ದು. ಅಂದರೆ ಕಂಫರ್ಟ್ ಕೊಡೋದ್ರೊಟ್ಟಿಗೆ ಸರ್ಕಾರದ ಪರಿಸ್ಥಿತಿಯನ್ನು ಅಥವಾ ಆ ಸಂಸ್ಥೆಯ ಪರಿಸ್ಥಿತಿಯನ್ನು ನೋಡ್ಕೋಬೇಕಿತ್ತು. ನಮಗೆ ಸಂಬಳ ಕೊಡೋದನ್ನೇ ಲೇಟ್ ಮಾಡ್ತಾ ಇದ್ದಾರೆ.
ಆ, ಕೊಡುವಂತಹ ಸಂಬಳವನ್ನು ಲೇಟಾಗಿ ಕೊಡ್ತಾ ಇದ್ದಾರೆ, ಬೇರೆ ಬೆನಿಫಿಟ್ಗಳು ಕೇಳಿದ್ರೆ ಕೊಡ್ತಾ ಇಲ್ಲ, ಸಂಬಳ ಹೆಚ್ಚಿಗೆ ಮಾಡಿ ಅಂದರೆ ಮಾಡೋದಿಲ್ಲ. ಆದರೆ ಇಂತಹ ಗಾಡಿಗಳಿಗೆಲ್ಲ ಇನ್ವೆಸ್ಟ್ ಮಾಡ್ತಾರೆ. ಇನ್ವೆಸ್ಟ್ ಮಾಡಿದ ಮೇಲೆ ಅದರ ಮೇಂಟೆನೆನ್ಸ್ಗಂತಾನೆ ಸುಮಾರು ಖರ್ಚಾಗ್ತದೆ. ಆದರೂ ಮೇಂಟೆನೆನ್ಸ್ ಆದರೂ ಮಾಡ್ತಾರೆ, ಮೇಂಟೆನೆನ್ಸು ಸರಿಯಾಗಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಸೊ ಈ ಎಲ್ಲ ದೃಷ್ಟಿಯಿಂದ ಆ, ಅಶ್ವಮೇಧ ವೆಹಿಕಲ್ ಅಂತ ಆ, ಏನು ಬಸ್ ಇದೆ, ಅದು ಫೇಲ್ಯೂರ್ ಗಾಡಿ ಅಂತಾನೆ ಆ ವಲಯದಲ್ಲಿ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿಗಳೇನಿದ್ದಾರೆ ಆ ವಲಯದಲ್ಲಿ ಈ ಗಾಡಿ ಫೇಲ್ಯೂರ್ ಗಾಡಿ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಆ, ಏನೇ ಇರಲಿ, ಪ್ರಯಾಣಿಕರಿಗೆ ಕಂಫರ್ಟನ್ನು ಒದಗಿಸ್ಬೇಕು, ಹೌದು. ಅದರೊಟ್ಟಿಗೆ ಸಂಸ್ಥೆ ಉಳಿದ್ರೆ ಕಂಫರ್ಟ್ ಕೊಡಲಿಕ್ಕೆ ಸಾಧ್ಯ. ಆ, ಅಷ್ಟೊಂದು ಕಂಫರ್ಟ್ ಕೊಟ್ಟು ಅದರಿಂದ ಎಷ್ಟು ಲಾಭವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಆ, ಹೀಗೆ ಅದರೊಟ್ಟಿಗೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಥವಾ ಯೋಜನೆಯ ಒಂದು ಇದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ, ಈಗ ನಾನು ಅರ್ಕಲಗೂಡಿಂದ, ಅರ್ಕಲಗೂಡಲ್ಲಿ ಹಿರಿಸಾವೆಯಿಂದ ಅರಕಲಗೂಡು ಪ್ರಯಾಣ ಮಾಡ್ತೀನಿ ಅಂದರೆ ಅರವತ್ತ ಅರವತ್ತೊಂದು ರೂಪಾಯಿ ಇತ್ತು, ಈಗ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆಮ್, ಹೀಗೆ ಈ ಥರದ ಸಮಸ್ಯೆಗಳು ಬರ್ತವೆ. ಒಂದು ಹೊಸ ಗಾಡಿಯನ್ನು, ಹೆಚ್ಚಿನ ಕಾಸ್ಟ್ಲಿ ಗಾಡಿಗಳನ್ನು ಸುಮ್ಮನೆ ತಗೊಳ್ಳೋಂಥದ್ದು, ಆಮ್, ಕೆಲವೊಮ್ಮೆ ಉಚಿತ ಯೋಜನೆಗಳು ನನ್ನ ಹೆಂಡ್ತಿಗೇನೋ ಫ್ರೀ ಇರ್ತದೆ, ಅದನ್ನು ಅದಕ್ಕೆ ಡೀಸೆಲ್ಲು ಹತ್ತು ರೂಪಾಯಿ ಜಾಸ್ತಿ ಅಂತ ಹೇಳಿದ್ನಲ್ಲ, ಅರವತ್ತೊಂದು ರೂಪಾಯಿಂದ ಎಪ್ಪತ್ತೊಂದು ರೂಪಾಯಿ ಆಗಿದೆ ಅಂತ. ಎಪ್ಪತ್ತೊಂದು ರೂಪಾಯಿ, ಹತ್ತು ರೂಪಾಯಿ ಜಾಸ್ತಿ. ನಾನು ಡೀಸೆಲ್ಗೆ ನಾನು ಹೆಂಡ್ತಿ ಓಡಾಡೋದಕ್ಕೆ ಹತ್ತು ರೂಪಾಯಿ ನಾನೇ ಜಾಸ್ತಿ ತುಂಬಿಕೊಡ್ಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಸೊ ಇವೆಲ್ಲವೂ ಇರ್ತವೆ. ಏನೇ ಇರಲಿ, K S R T C ಇದರ ಕಡೆಗೆ ಸ್ವಲ್ಪ ಗಮನ ಕೊಡಬಹುದೇನೋ ಅಂತ. Thank you.